ಆಂಟಿ ಬನ್ನಿ, ನಿಮ್ಮ ಕಿಚನ್ ಫೈನಲ್ ಲುಕ್ ನೋಡೋಣಂತೆ.
ಮುಗಿತಾ?
ಹಾ, ಗಿಚ್ಚಿ ಗಿಲಿ ಗಿಲಿ ಲೈಫ ಗಿಚ್ಚಿ ಗಿಲಿ ಗಿಲಿ, ಪ್ರಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ.
ಯಾವಾಗ? ಓ, ಫೈನಲ್ kitchen look ಸೂಪರ್ ಆಗಿದೆ. ಚೆನ್ನಾಗಿ ನೀಟಾಗಿ ಮಾಡಿದಾಳೆ, ಚೆನ್ನಾಗಿ ಜೋಡಿಸಿದಾಳೆ ಇಲ್ಲೆಲ್ಲ. ಮೇಡಮ್, ಏನ್ ಮಾಡಕತ್ತಿರೋದು?
ಕಸ ಕಸ ಗುಡ್ಸತ್ತೇನ್ರಿ. ಜನಗಳೆಲ್ಲ ಕೊಳೆ ಮಾಡ್ಬಿಟ್ಟಿನಿ. ಯಾವ
रुको जरा, सबर करो, बोला।
ಪಾಪಕ್ಕೆ ಹೋಗ್ತೀನಂತ ನನಗಂದ್ರೂ ಗೊತ್ತಿಲ್ಲ.
ಎಲ್ಲವ್ರೆ ಜನಗಳು ಕಾಣ್ತಾನೆ ಇಲ್ಲ.
ಇಲ್ಲಿ ಇಲ್ಲ ಅದಾರ, ಇಲ್ಲಿ ಇಲ್ಲಿ ಬಂದ್ ಅಯ್ಯೋ ಆ
ಯವ್ವ, ಅಷ್ಟು ಜನನ ಕೊಂದ್ಬಿಟ್ಟಿದೀಯಾ? ಅಯ್ಯೋ ನೀನು.
ಯಾರು ತಡಿ ತಡಿ, ಜನಪದ ಹೇಳಿ ಹೇಳ್ತಾನೆ ಹಂಗಾರೆ. ಕಾಣೋದು ಏನ್ ಮಾಡ್ಲಿ
ಕಲ್ವರ್ಸು
ಮಾಡ್ಲಿ
ಕಲ್ವರ್ಸ್ ಕಲ್ವರ್ಸ್.
ಚಂಬೇಶ್ವರ.
ಆ Hello guys, welcome back to my channel. So ಇವತ್ತು ಒಬ್ರನ್ನ ಇಂಟ್ರಡ್ಯೂಸ್ ಮಾಡಿಸ್ತೇನೆ. ಆ್ಯಕ್ಚುಲಿ ನಿನ್ನೆ ನೈಟು ಲೇಟಾಗಿ ಬಂದಿರೋದು, ಅವ್ರ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ಸೋಕ್ಕಾಗಲಿಲ್ಲ. ಯಾರಂತ ಹೇಳ್ತೇನೆ ಬನ್ನಿ. ಇವರೇ ಇವರೇ ನ್ಯೂ ಗೆಸ್ಟು. ಸಾಂಗ್ ಹಟ್ಕೊಂಡು ಡ್ಯಾನ್ಸ್ ಮಾಡ್ತವ್ರೆ ನಮ್ಮನೆ ನ್ಯೂ ಗೆಸ್ಟು ಪೂಜಾ ಅಂತ, ಕೋ ಸಿಸ್ಟರ್ ಮಗಳು.
ಆಯ್ ಆಯ್.
ಯಾಕೆ ಶಿವರಾತ್ರಿ ಬೇರೆ ಇದೆಯಲ್ಲ, ಅದಕ್ಕೆ ಮನೆ ಕ್ಲೀನ್ ಮಾಡ್ತೀನಿ ಅಂತಿದ್ದಾಳೆ. ಆಯಿತು ಮಾಡು ಅಂತ ನಾನು ಕೊಟ್ಬಿಟ್ಟಿದ್ದೇನೆ ಪರ್ಮಿಷನು. ಈ ಥರ ಹಾಡು ಹಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇನ್ನು ಯಾವಾಗ ಮನೆ ಕ್ಲೀನ್ ಮಾಡ್ತಾಳೆ? ನಮ್ಮ ಮನೆ ನೋಡಿದರೆ ತುಂಬ ಗಲೀಜಾಗಿದೆ ನೋಡಿ, ಎಲ್ಲ ಯಾವ ಥರ ಇದೆ ನಮ್ಮ ಮನೆ ಅಂತ. ಕಿಚನು ಇದನ್ನೆಲ್ಲ ಡಬ್ಬೆ ತೆಗೆದ್ಬಿಟ್ಟು ಇಲ್ಲಿಟ್ಟಿದ್ದಾಳೆ ಕೆಳಗೆ, ಅದನ್ನ ಯಾವಾಗ ಜೋಡಿಸ್ತಾಳೆ ಗೊತ್ತಿಲ್ಲ. ಇದೆಲ್ಲ ಕ್ಲೀನ್ ಮಾಡಬೇಕು, ಇನ್ನು ಯಾವಾಗ ಕ್ಲೀನ್ ಮಾಡ್ತಾಳೆ ಗೊತ್ತಿಲ್ಲ. ಎಲ್ಲ ಸೆಟ್ಟಿಂಗ್ ಎಲ್ಲ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾಳೆ, ನೋಡೋಣ ಅದೇನೇನು ಚೇಂಜಸ್ ಆಗುತ್ತೋ ಕಿಚನ್ನು ಅಂತ. ತುಂಬ ಖಾಲಿ ಖಾಲಿ ಇದೆ ಮನೆ.
ಅಯ್ಯೋ ಆಂಟಿ, ಇದೇನ್ ಕ್ಲೀನ್ ಆಗ್ತಿಲ್ಲ, ಎಷ್ಟು ಆಯ್ಲಿ ಆಯ್ಲಿ ಐತಿ.
कौन है ये लोग? कहां से आते हैं ये?
ಒರ್ಸು, ಬಟ್ಟೆಯಿಂದನೇ ಒರ್ಸು.
ಹೋಗ್ತಾನೆ ಇಲ್ಲ ಇದು.
ಉಗ್ತಾ ಇಲ್ವಾ ಪೂಜಾ?
ಹ್ಮ್
ಇದು ತಗೋ, ಹ್ಯಾಪಿ ಪ್ಲಾನೆಟ್ ಚೆನ್ನಾಗಿದೆ ನೋಡು ಕ್ಲೀನಿಂಗ್ ಇಂದು.
ಹ್ಮ್ ಹ್ಮ್ ನೋಡೋಣ ಇದನ್ನ.
ಟ್ರೈ ಮಾಡು, ಚೆನ್ನಾಗಿ ಕ್ಲೀನ್ ಆಗುತ್ತೆ ತಗೋ.
ಹ್ಮ್
ನೋಡು, ಡಸ್ಟ್ ಬರುತ್ತಲ್ಲ
ಹಾ ಬರುತ್ತೆ.
ಅಲ್ಲ?
ಹ್ಮ್
ಎಸ್, ನೀವು ಮನೆ ಕ್ಲೀನ್ ಮಾಡಬೇಕಂದ್ರೆ ಹ್ಯಾಪಿ ಪ್ಲಾನೆಟನ್ನು ಯೂಸ್ ಮಾಡಿ. ಇದೊಂಥರ ಟಿಶ್ಯೂ ಇಟ್ಟಂಗೆ, ಟಿಶ್ಯೂ ಪೇಪರ್ ಇಟ್ಟಂಗೆ. ಇದರಲ್ಲಿ actually two hundred rupees and twenty pieces ಇರುತ್ತೆ. ನಾನು ಆಲ್ರೆಡಿ ತೊಗೊಂಡ್ಬಿಟ್ಟೆ, ತ್ರೀ ಫೋರ್ ಮಂತ್ಸ್ ಆಯಿತು. ಜಾಸ್ತಿ ಯೂಸ್ ಮಾಡಿಲ್ಲ, ಓನ್ಲಿ ಟೂ ಶೀಟ್ ಅಷ್ಟೇ ಯೂಸ್ ಮಾಡಿರೋದು. ಇವಾಗ ಇವಳು ಬಂದಾಳೆ, ನೋಡೋಣ ಅದು ಎಷ್ಟು ಯೂಸ್ ಮಾಡ್ತಾಳೆ ಕ್ಲೀನ್ ಮಾಡೋಷ್ಟ್ರಲ್ಲಿ ಅಂತ. ಓಕೆನಾ ಮೇಡಮ್? ಏನು ಮಾಡೋಕತ್ತಿರೋದು?
ಕಸ ಕಸ ಗುಡ್ಸತ್ತೇನ್ರಿ. ಜನಗಳೆಲ್ಲ ಕೊಳೆ ಮಾಡ್ಬಿಟ್ಟಿನಿ, ಯಾವ ಪಾಪಕ್ಕೆ ಹೋಗ್ತೀನಂತ ನನಗಂದ್ರೂ ಗೊತ್ತಿಲ್ಲ.
ಎಲ್ಲವರೇ ಜನಗಳು ಕಾಣ್ತಾನೆ ಇಲ್ಲ.
ಇಲ್ಲಿ ಇಲ್ಲ ಅದಾರ, ಇಲ್ಲಿ ಇಲ್ಲಿ ಬಂದು ತೋರಿಸ್ಬರಿಲ್ಲ ಇಷ್ಟ.
ಯವ್ವ, ಅಷ್ಟು ಜನನ ಕೊಂದ್ಬಿಟ್ಟಿದೀಯಾ?
ಅಯ್ಯೋ ಆ
ಅಯ್ಯೋ ನೀನು ಎಂತ ಪಾಪ.
ಗೊತ್ತಿಲ್ಲ.
ಅಯ್ಯೋ, ನಮ್ಮ ಹುಡುಗಿ ಕುಂತಿರೋ ಸ್ಟೈಲ್ ನೋಡ್ರು. ಇದೆಲ್ಲ ಚಪಾತಿ. ಟೂ ಡೇಸ್ ಆಯ್ತು ಕಿಚನ್ ಕ್ಲೀನ್ ಮಾಡ್ತಾ ಇದ್ದಾಳೆ. ಟೂ ಡೇಸ್ ಇಂದನೂ ಕ್ಲೀನು. ಆದ್ರೂ ಮೇಲ್ಗಡೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದಾಳೆ. ಫೈನಲಿ ಲುಕ್ ಹೆಂಗ್ ಇಟ್ಟಿದ್ದಾಳೆ ಅಂತ ನೋಡೋಣ.
ಪಿಕ್ಚರ್ ಅಭಿ ಬಾಕಿ ಹೈ.
ಪಿಕ್ಚರ್ ಅಭಿ ಬಾಕಿ ಹೇ.
रुको जरा, सबर करो।
ಯಾರಿಗೆ ತೋರಿಸ್ತಾ ಇದೀಯಾ?
ನನ್ಗೆ ಇಷ್ಟು ಜನ ನಾನೇ ಕೊಲೆ ಮಾಡ್ಬಿಟ್ಟೆ, ನಾನೇ ಕೊಲೆ ಆಗ್ಬಿಡ್ತೀನಿ ಈಗ.
ನೀನ್ ಕೊಲೆ
ये मार मार उसका खोपड़ी तोड़ साले का।
ಅದ್ ಬ್ಯಾಡ್ ಬಿಡಿ, ಅವ್ರ ನಿನ್ನೋಡ್ ಸಾಯಿಸ್ಬಿಡು. ನಿಮ್ಮ ಸೈನ್ಯ ಇಲ್ಲಿ ಕೂಡ ಆಗಮ ಆಗಿದೆ ನೋಡಿ. ಸ್ಪ್ರೇ ಮಾಡಿ, ಸ್ಪ್ರೇ ಮಾಡಿ ಬೇಗ. ಓ, ಒಂದೇ ಒಂದೇ ಒಂದೇ.
ಸಾಕು. ಅಯ್ಯೋ ಹುರ್ರೇ. ಇಲ್ಲ ನೋಡ್ತಾ
ಹಾಸ್ಟೆಲ್ಗೆ ಹೋಗೋ ಅಷ್ಟೊತ್ತಲ್ಲಿ ಒಂದ್ ಹುಳನೂ ಇರಬಾರ್ದು. ನಿಮ್ ಸೈನ್ಯನ ಹಿಂದ್ಗುಡ್ಡನೆ ಕರ್ಕೊಂಡು ಹೋಗ್ಬಿಡಿ.
ಇಲ್ಲ. ಆಂಟಿ ಬನ್ನಿ, ನಿಮ್ ಕಿಚನ್ ಫೈನಲ್ ಲುಕ್ ನೋಡೋಣಂತೆ.
ಮುಗಿತಾ?
ಹಾ
ಮುಗೀತಾ?
ಹಾ
ಎರಡ್ ದಿನ ತಗೊಂಡಿದೀಯಾ?
ಹಾ
ಸರಿ ಆಯ್ತು, ಬಾ ನೋಡೋಣ. ವಾ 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 ವಾ, ಗುಡ್ ಗುಡ್, ವೆರಿ ಗುಡ್. ತುಂಬಾ ನೀಟ್ ಐತೆ.
ಆಂಟಿ ಇರಿ, ಇನ್ನು ಕೆಳಗಡೆ ನೋಡುವಂತ್ರಿ ಅಂದ್ರ.
ಕೆಳಗೂ ಕ್ಲೀನ್ ಮಾಡಿದೀಯಾ?
ಹಾ
ಓಹೋ ಹೋ ಹೋ, ಫುಲ್ ನೀಟು, ಸೂಪರ್. ಓ, ಮಿಲ್ಕ್ ಥರ ಹೊಳಿತಾ ಇದೆ ಟೈಲ್ಸ್ ಎಲ್ಲ. Super super super
ಹ್ಮ್
super. ತವಾ ಎಲ್ಲ ಇಲ್ಲಿ ಇಟ್ಬಿಟ್ಯಾ?
ಹ್ಮ್
ಚೆನ್ನಾಗಾಯ್ತು.
Chapati box ಎಲ್ಲ ಇಲ್ಲಿ ಜೋಡಿಸಿದ್ದಾಳೆ. Nice nice, good. Pooja, this is Pooja. Thank you, thank you Pooja, thank you so much. ಎಷ್ಟು ನೀಟಾಗಿ ಇಟ್ಟಿದ್ದಾಳೆ, ನನಗೆ ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಪುನಃ ಮತ್ತೆ ಮತ್ತೆ ಅದನ್ನೇ ತೋರಿಸ್ತಾ ಇದ್ದೇನೆ. ನನಗಿದು ವಿಂಡೋನೇ ಡೆಕೋರೇಟ್ ಮಾಡಿ ತುಂಬಾ ಇಷ್ಟ ಆಯಿತು. Thank you so much.
Welcome, bye bye.
Thank you guys, thanks for watching this vlog. <laughs> ಹೇಗಿತ್ತು ಇವತ್ತಿನ ವ್ಲಾಗ್? ಆ್ಯಕ್ಚುಲಿ ಟೂ ಡೇಸ್ ವ್ಲಾಗ್ದಿದು. ಪಾಪ ಒಂದೇ ದಿನ ಎಲ್ಲ ಒಬ್ಬಳೇ ಮಾಡ್ಬೇಕಂದ್ರೆ ಆಗಲ್ಲ, ಅದಕ್ಕೆ ಟೂ ಡೇಸ್ ಟೈಮ್ ತೊಗೊಂಡಿದ್ದಾಳೆ. ತುಂಬ ಕ್ಲೀನಾಗಿ ಇಟ್ಟಿದ್ದಾಳೆ. <laughs> ಏನು ಹೇಳಬೇಕು ಅವಳಿಗೆ ಅಂತ ಗೊತ್ತಾಗ್ತಿಲ್ಲ, ತುಂಬ ಸುಸ್ತಾಗಿದೆ ಪಾಪ ಅವಳಿಗೆ. Thank you. ಇದೇ ಥರ ಸಪೋರ್ಟ್ ಮಾಡಿ ನನ್ನ ಚಾನಲನ್ನು. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪುನಃ ಮತ್ತೆ ಸಿಗೋಣ. Please don't forget to like, comment and share. Okay, thank you, bye bye, meet in the next vlog.